ಏ
ಏನ್ರಿ
ನೀ ಗೌಡ್ತಾಗಿ ಸೀರೆ ಉಟ್ಕೋಬೇಕಿಲ್ಲ?
ಸೀರೆ ಯಾರು ಉಟ್ಕೋತಾರ ಈಗಿನ ಕಾಲ್ನಾಗ?
ಇಟ್ಟಿಟ್ ಅಂಗಿ ಹಾಕೊಂಡೆ, ಇಟ್ಟಿಟ್ ಪ್ಯಾಂಟ್ ಹಾಕೊಂಡೆ.
ಈಗ ಎಲ್ಲಾ ಫ್ಯಾಷನ್ ಐತ್ರಿ ಅದ.
ಫ್ಯಾಷನ್ ಇಲ್ಲಿ ಇಲ್ಲಿ ಗೌಡ್ರ ಮನ್ಯಾಗ ಸೀರೆ ಉಟ್ಕೋಬೇಕ ಓನ್ಲಿ.
ಯಪ್ಪೋ ಸೀರೆ ಸೀರೆ ಅದ್ ಬಡ್ಕೋತ್ರಿಲ್ಲ ಬರೇ ದಿನ ಇದ ಆತ್ ನಿಮ್ಮನ್ ಮುಂಜಾನೆ ಎದ್ದ ಎದ್ದ ಎದ್ಕಸೆ.
ಮತ್ತ ಉಟ್ಕೋಬೇಕ. ನೀ ಗೌಡ್ತಿದಿ ಇಲ್ಲ?
ಗೌಡ್ತಿದ್ರ ಉಟ್ಕೊಂಡ್ಬಿಡ್ತಾನ ಸೀರೆ.
ಹ ಮತ್ತ
ನಾ ಇಲ್ಲ, ನಾ ಹಿಂಗ ಇರಕ್ ನೋಡ್ರಿ.
ಮಕ್ಳು ಎಲ್ಲಿದಾವ್?
ಒಳಗದಾರ್ರಿ,
ಕರ್ಕೊಂಬ ಹೋಗೋರ್ನ
ಇಲ್ಲೇ ಕರ್ತೀನಿ ನೋಡ್ರಿ, ಅವ್ರೇ ಕರ್ಕೊಂಬರ್ಲಿ.
ಕರಿ ಮತ್ತ.
ರಾಜ, ಏ ರಾಣಿ, ಬಾಯಲ್ಲಿ ನಿಮ್ಮ ಅಪ್ಪ ಹೋದ್ರತಾನ.
ಏನಾಯ್ತಪ್ಪ, ಎದಕ್ ಬದ್ರಾತಿ?
ಒಳಗ ಏನ್ ಮಾಡಕತ್ತಿದ್ರು?
ಹೋಮ್ವರ್ಕ್ ಮಾಡ್ಕೊಂಡ್ ಕೂತಿದೀವಿ ಒಳಗ.
ಇಬ್ರು ಎಷ್ಟನೇ ಇದೀರಿ?
ನೀ ಎಷ್ಟ್ ನಿಂತಿದೀವ?
ನೀನ?
ಎಂಟ್ನೇತಿದೀನಿ.
ಆರನೇ ಎಂಟನೇ ಸಾಲಿ ಹೋಗ್ತಾರ, ಏನ್ ಗೊತ್ತಿಲ್ಲ ಅದು?
ನನ್ಗ್ ಗೊತ್ತಿರ್ತೈತಿ ಹೊಲ್ದಂಗ್ ಕೆಲ್ಸ ನೀ ಆಳ ಹಚ್ಚಿ ಮಾಡಿಸ್ತೇನ.
ಮತ್ ನೀವ್ ಮಾಡಿಸ್ತಿರ್ತೀರಿ ಮನ್ಯಾಗ ಯಾರು ಕೇಳ್ಕೊಬೇಕು.
ಹಾ ಮತ್ತ ನಾ ಕೇಳ್ಕೊ ಕೇಳಾಕ್ ಇಲ್ಲೇ ಇರ್ಲೇನ?
ಆಯ್ತ್ ಬಿಡ್ರಿ, ಈಗ ಹೊಲಕ್ಕ ಹೋಗ್ತೀರಿ?
ಈ ಸದ್ ಹೊಕ್ಕೇನಿ ಹೊಕ್ಕೇನು.
ಆಯ್ತಲ್ರಿ ಹೋಗ್ರಿ.
ರಾಣಿ ರಾಜ ರಾಣಿ, ನೀ ಹೊಲ್ ಕಡೆ ಬರಾಕ್ ಹೋಗ್ಬೇಡ, ಎರಡ್ ನಾಯಿಗಳು ಅದಾವ ಅಲ್ಲಿ.
ಆಯ್ತಪ್ಪ.
ನೀ ನಾ ಹೋಗಿತೀನಿ ಹೊಲಕ್ಕ.
ಆಯ್ತಲ್ರಿ,
ನೀನು ಅಷ್ಟ ಅಲ್ಲಿ ಎರಡ್ ನಾಯಿ ಹುಚ್ಚ ನಾಯಿ ಅದಾವ, ಬರಾಕ್ ಹೋಗ್ಬೇಡ.
ಆಯ್ತ್
ಬಂದ್ರು ಸುಮ್ಮ ಗಿಡದ ಬಡ್ಡ್ಯಾಗ ಕುಂದ್ರಬೇಕು, ಹೋಗ್ಬೇಕು.
ಆಯ್ತಾಡ್ರಿ, ಹೊಲ ಕಡೆ ಯಾರು ಬರ್ತಾರ ಹೋಗ್ರಿ.
ಆಯ್ತಾ ಹೋಗ್ತೀನಿ.
ನಿಮ್ಮ ಅಪ್ಪ ಹೊಲಕ್ ಹೋದ್ರ ಇವತ್ ಸಾಲ ಐತಿ ನಿಮ್ದು ಇಬ್ಬರದು, ಮತ್ ಹೋಗಿಲ್ಲ ಯಾಕ?
ಆಯ್ತ್ ಮಮ್ಮಿ, ಮಧ್ಯಾಹ್ನ ನಂತರ ಬಾ ಅಂದಾರ.
ನಿಂದ
ನಂದ್ ಎರಡ್ ತಿಂಗಳು ಸೂಟಿ ಐತಿ.
ಎರಡ್ ತಿಂಗಳ ಒಂದ್ ಎರಡ್ ಮೂರ್ ವರ್ಷ ಕೊಟ್ಟು ಬಿಡತ್ತ ಸೋಮ. ಇಲ್ಲೇ ಮನ್ಯಾಗ ಇದ್ದು ಬಿಡಕ್ರೆ ಇಟ್ಟಿಟ್ ರೊಕ್ಕ ತೋತಾರಲ್ಲ. ಇದೇನ್ ಎಡ ಪುಚ್ಕೊಂಡಿಗಳವೆ ಹೋಗ್ ನಡ್ರಿ ಒಳಗೆ. ಎರಡ್ ತಿಂಗಳ ಎರಡ್ ವರ್ಷ ಸೂಟಿ ಕೊಡ್ತಾರ, ರೊಕ್ಕ ರೊಕ್ಕ ಇಟ್ಟಾರ್ಗತೆ. ಹ್ಮ್ ದೊಡ್ಡ ಸಾಲಿ ದೊಡ್ಡ ಸಾಲಿ ಅಂತ ಹಾಕ್ತೇವ್ ಮಕ್ಳು ಹುಷಾರಾಗ್ಲತ್ತ. ಎರಡ್ ತಿಂಗಳು ಮೂರ್ ತಿಂಗಳ ಹೋಗಿರ್ತೈತಿ ಒಳ ಸಾಗುಟಿಗೆ ಸೂಟಿ ಸೂಟಿ ಸಾಲಿ ಒಂದ್ ಹೆಚ್ಚಿನ ಆಗೈತಿ.
ಸಂಗ್ಯಾ ಮಲ್ಯ ಏನ್ ಮಾಡಾಕತ್ತೀರಿ?
ಕೇಳ್ಸಾತೈತಿ?
ಸಂಗ್ಯಾ ಮಲ್ಯ ಏನ್ ಮಾಡಾಕತ್ತೀರಿ?
ಏ ಮಲ್ಯ ಕೇಳ್ಸತ್ತಿಲ್ಲ?
ಏ ಕಲ್ಯ ಕೇಳ್ಸಾತೈತಿಲ್ಲ?
ಏ ಸಂಗ್ಯಾ ಮಂಗ್ಯ
ಏ ಮಲ್ಯ ಕೇಳ್ಸತ್ತಿಲ್ಲ?
ಏ ಕಲ್ಯ, hello hello, ಹಾ hello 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 hello.
ಏ Mallya, hello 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 hello.
ಏನ್ ಮಾಡಾಕತ್ತೀರಿ?
ನಮಸ್ಕಾರ ಸಾವ್ಕಾರ, ನಮಸ್ಕಾರ.
ನಮಸ್ಕಾರ ಸೌಕರ್.
ಈಗ ನೆನಪಾದಾಗ ಈಗ
ಇಲ್ರಿ ಇಲ್ರಿ, ಇಲ್ಲಿ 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 ಬರ್ರಿ, ಇಲ್ಲಿ ಬರ್ರಿ.
ಸೌಕರ್ ನಮಸ್ಕಾರ. ಸೌಕರ್ ನಮಸ್ಕಾರ.
ಈಗ ಮಾಡಾಕತ್ತೀರಿ?
ಸೌಕರ್ ನಮಸ್ಕಾರ. ಸೌಕರ್ ನಮಸ್ಕಾರ.
ಇಲ್ರಿ, ಅದೇ
ನಾ ಏನ್ ಹೇಳಿದ್ದೆ?
ದಗದ ಮಾಡತ್ತೀವ್ರಿ ಸರ್.
ಮಾಡೀವ್ರಿ
ನಿನ್ನೇನ ಅಗಟಿ ಹಾಕಂದಿದ್ದೆ.
ದಗದ
ಮಾಡೀವ್ರಿ.
ಈ ಪೈಪ್ ಹಿಡ್ಕೊಂಡು
ಇಲ್ಲ ಫೋನ ಈಗ ವೈರ್ ಇಲ್ದ ಫೋನ್ ಬಂದವ್ರೆ, ಅವ್ ಹೆಂಗ್ ಮಾಡ್ತಾವ ಮಾರಾತಿದ್ದೀವ್ರಿ. ಮಾಡೀವ್ರಿ ಇಟ್ಟೋತನ ರೀ,
ಸೌಕರ್ ದಗದ ಮಾಡತ್ತೀವ್ರಿ.
ಅಡ್ಸಿಗಂಡ ಮಕ್ಳ ಏನ್ ಮಾಡಾಕತ್ತೀರಿ?
ಎಲ್ಲಾ ಮಾಡೇವ್ರಿ ಮಾಲಕ್ರ. ಈಗ
ಹಾ ಅಗಟಿ ಹಾಕಂದಿದ್ದೆ, ಹಾಕಿರೇನ್
ನೋಡ್ರಿ ಗಿಡ ಕಿತ್ತು ಗಿಡ ಹಚ್ಚಾತಿವ್.
ಕಾಂಗ್ರೆಸ್ ಅದು.
ಅಯ್ಯಪ್ಪ
ಇವ ಏನ್ ಮಾಡಕತ್ತಾನ
ಸಾವ್ಕಾರ ಮಾಡತ್ತೀನಿ ಕೆಲಸ ರೀ.
ನೋಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ ಈಗ.
ಈಗ ಬಂದಾಗ?
ನೋಡ್ರಿ
ಈಗ
ಹಾ ನೋಡ್ರಿ ನೋಡ್ರಿ ಇದನ್ ಗಿಡ ಕಿತ್ತಿದಿಲ್ರಿ, ಇನ್ ಹೋದ್ ಹಸ್ತನ್ರಿ ಇಲ್ಲಿ ನೋಡ್ರಿ ಬೇಕಾರ ಹೆಂಗ ಹಸ್ತನ್ ನೋಡ್ರಿ ನಾ.
ಹಾ ಅದು ಯಾವ್ದದ? ಯಾ ಗಿಡ ಅದು?
ಹಾ ರೀ ನೋಡ್ರಿ ಅದನ್ ತಂದ್ರ ಕರಿಮೆ ಗಿಡ ಆಕತ್ರಿ ಪಟ್ನ.
ಅದು ಯಾವ್ದು? ಅಮ್ಮ ಅಲ್ಲಿ ಹೋಗದಿ
ಚೌಕಿ ತಾಪ್ಲೈತ್ರಿ ಅದು.
ನಿಮ್ಮ ನಿಮ್ಮ ಅದು ರಾಜಗಿರಿ ಪಲ್ಯ ಐತಿ.
ರಾಜಗಿರಿ ಪಲ್ಯ ಅನ್ರಿ ಇದು? ಹಾ ಗೌಡ್ತಾರ ಬಾಳ ಆಸೆ ಇದ್ರ ಮ್ಯಾಲ ಹಿಂಗೆಲ್ಲಾ ಸೋಸ್ ಕೊಡ್ತೇನ್ರಿ. ಹೋದ್ ಗೌಡ್ತಾರ ಕೊಡ್ರಿ.
ಹಾ ರಂಬುಸನ ಏನ ಇವ ಏನು ಕಸ ಕಿತ್ತಿ
ಹಾ ಏ ತಗೊಂಬಾ ತಗೊಂಬಾ. ಏ ಏ
ನೋಡ್ರಿ ಇಲ್ಲಿ ಕೋತಾಂಬ್ರಿ.
ಇಲ್ಲಿ ಕಸ ಇಲ್ಲ ಏನೂ ಇಲ್ಲ, ಅಗಟಿ ಹಾಕಂದ್ರು ಹಾಕಿಲ್ಲ. ಅಲ್ಲಿ ಗುಂಪು ಕಸ ಐತಿ, ಅಲ್ಲಿ ಕಿತ್ತೋರಿ ಕಿತ್ತ.
ಹ್ಞೂ ರೀ ಮಾಲಕ್ರ, ಹ್ಞೂ ರೀ ಮಾಲಕ್ರ, ಕಿತ್ತೂರಿ.
ಹೋಗ್ತೀವ್ರಿ. ಅಂದ್ರ ಗೌಡ್ತಾರ್ಗಿ ರಾಜಗಿರಿ ಪಲ್ಯ ಬಾಳ ಬೇಕಾ
ರಾಜಗಿರಿ ಪಲ್ಯ ಗೀರ್ಗಿರಿ ಪಲ್ಯ ಅಲ್ಲಿ ಕಿತ್ತೋಗ್ ಕಿತ್ತ ಬರ್ರಿ.
ಹೋಗ್ತೀವ್ರಿ. ಕಲ್ಯ ಬಾಯ್
ಏ ಮಲ್ಯ, ಸನಿಕಿ ಕಾವಿನಟ್ಟದ ಮಗ ಎಟ್ಟು ಜಿಗಿದಾಡತನ ಗೌಡ.
ಹಿಂದ ಅದಾನ ಮಗನ, ಹಿಂದ ಅದಾನ.
ಏನಂತಿ ಏನಂತಿ?
ಏನು ಅಂದಿಲ್ರಿ ಮಾಲಕ್ರ, ಕಸ ಐತೆ ಆಗ ಬರ್ತೇನೆ.
ಹಾ ತೆಗಿ.
ಸಲ್ಕಿ ಕಾವಿನ ಆಟಂತೀಯ?
ಇಲ್ರಿ ಇಲ್ರಿ ಆ ಸನಿಕಿ ಕಾವ ಮುರ್ದತ್ರಿ,
ಇಲ್ರಿ ಮಾಲಕ್ರ, ತಪ್ಪ
ಇಬ್ರು
ನೀವು ಹಾಕಿಸ್ಕೊಡತ್ ಹೇಳಿದೇವ್ರಿ.
ನಾ ಈಗ ಊರಾಗ ಹೋಗಿ ಬರ್ತೀನಿ, ಅಲ್ಲಿ ಏನಾಗೈತೆ ನೋಡ್ ಬರ್ತೀನಿ.
ಹ್ಞೂ ಹ್ಞೂ
ನೀ ಇಲ್ಲಿ ಕಸ ಕಿತ್ತಲಿಕ್ಕ ಇದ್ರಲ್ಲೇ ಎರಡ್ ಡೇಟ್ ಇದು ಕಸ ಕಿತ್ತಿ ಅಗಟಿ ಮಾಡಿ ಒಂದ ನಮ್ಮ ಮಗಳು ಬಂದು ಕಾಡಿ ಹಚ್ಕೋತ ಕೂತ್ರಿ ಇದ್ರಲ್ಲೇ ಹಿಂಗ ಹಿಂಗ ಹಿಂಗ.
ಹ್ಞೂ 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 ಯಪ್ಪ ಯಪ್ಪ
ಮಗನ ನನ್ನ ಮಗಳು ಬಂದಾಗ ಒಂದ ಕರ್ಸಿದಿ ಕಾಲ್ಮರಿ ಕಾವನ ಬೀಳ್ತಾನ ನಿನಗ.
ಇಲ್ರಿ ಹೇಳ್ತಾನೆ. ಹಾ ರೀ
ಕಾಲ್ವರಿ ಕಾವ ಹೊಡಿತೀನಿ ಅಂತ ಹೇಳ್ತೀರಿ, ಮತ್ತೆ ಬೂಟ್ ಹಾಕೊಂಡ್ರಿಲ್ಲ ಯಾಕೆ ಮಾಡ್ತೀರಿ?
ಬೂಟ್ ಮಾರಿ ತಗೋತೀನಿ.
ಏ ಸಾವ್ಕಾರ ಬೂಟ್ ಮಾರಿ ಕಾಲ್ಮರಿ ತರ್ತಾನತ್ತ.
ಹ್ಮ್ ಮತ್ತ
ಹ್ಮ್ ನಾ ಮೂವತ್ತು ವರ್ಷದಿಂದ ಕಾಲ್ಮರಿ ಕಾವ ಹೊಡಿತೀನಿ ಕಾಲ್ಮರಿ ಕಾವ ಹೊಡಿತೀನಿ ಅಂತ ಹೇಳಾಕತ್ತೀನ್ರಿ.
ಮುಂದಿನ ಸಾಮಾನು ತಗೊಂಡ್ಬರ್ತೀನಿ.
ತೊಗೊಂಬರ್ತೀರಿ?
ಹ್ಮ್
ತೊಗೊಂಬರ್ರಿ. ಗೌಡ್ತಾರಿಗೆ ಪಲ್ಯ ಐತ್ರಿ,
ರಂಗುಸ್ತಿ ಲೇ ಮಗನ, ಗೋಡ್ ಅಂದ್ರ ಏನ್ ತಿಳ್ಕೊಂಡಿ?
ಚಲೋ.
ಗಿಡ್ಡ ಹತ್ತ ತಿಳ್ಕೊಂಡನ್ರಿ.
ಗಿಡ್ಡ ತಿಳ್ಕೊಂಡ್.
ಹೇ ಇಲ್ರಿ, ನಮ್ಮ ದನ್ಯಾರ ಹತ್ತ ತಿಳ್ಕೊಂಡನ್ರಿ.
ಏ ಮಲ್ಯ ಮಗನ, ನಾ ಗೌಡ ಅಂದ್ರ ಪೌಡರ್ ಡಬ್ಬಿ ತಿಳ್ಕೊಂಡ
ಪಾಡು ಟೇಪಿ ಅದ ಮಗನ, ಒಗ್ಯಾನೋಗಿ ಟೇಪಿ ಅದ.
ಹಿಂಗನ
ಹಾ ಗೌಡ್ರ ನೀವು ನಮ್ಮ ಅನ್ನ ಹಾಕು ದನ್ಯಾರ ಅಂತ ತಿಳ್ಕೊಂಡನ್ರಿ.
ಹಾ ನಿಮ್ ಜೊತೆ ನಾ ಏನ್ ನಕಲಿ ಆಡಕ್ ಬಂದಿಲ್ಲ, ಊರಿನ್ ಗೌಡದೀನಿ. ಸೀದಾ ದಗದ ಮಾಡಿ ಅಲ್ಲಿ ಅಗಟಿ ಹಾಕ್ಬೇಕ.
ಹ್ಞೂ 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 ಆಯ್ತು.
ನೀನು
ಇಲ್ರಿ ಗೌಡ.
ಅಟ್ಟ ಮಕ್ಕಳ ಹೋಯ್ ಬರ್ತೀನಿ. ಒಂದ ಅಲ್ಲಿ ಅಗಟಿ ಹಾಕ್ಲಿಕ್ಕ ಕಲ್ಮರಿ ಕಾವ ಕೈಲಿ ಈ ಕೈಲಿ ಒಟ್
ಹ್ಞೂ ನೀವು ಕಾಲ್ಮರಿ ಕಾವ್ರ, ನಾವು ಬಾಳ ಗಾವ್ರ, ನೀವು ನಮ್ಮ ಮಾವ್ರೆ.
ನಾ ಹೋಯ್ ಬರ್ತೀನಿ. ಸಣ್ಣಗ ಏನು ತೆಗದಿ ಗತ್ತ
ಅದಾವನ್ರಿ ನಮ್ಮ ಮನ್ಯಾಗ ಎರಡು ಎತ್ತ ಮನ್ ಹಿಂಗಾಗಿ ಆ ಮಲ್ಯನ ಮಗ ಸತ್ತ.
ಏನು
ಆಗ್ಲಾಕತೈತೇನ್ರಿ ಗೌಡ್ರು ನಿಮ್ಗೆ ಪಿತ್ತ?
ಹ್ಞೂ ಅಯ್ಯಪ್ಪ, ಏ ಇಲ್ರಿ ಅಪ್ಪ, ಇಲ್ರಿ ಗೌಡ ಗೌಡ ಪಂಚ್ ಡೈಲಾಗ್ ಹೇಳಿನಿ ಅಂದ್ರ ನೀವು ಗೌಡ್ಕಿ ಮತ್ತ ನಿಮ್ಗೆ ದೊಡ್ಡದಾಕೈತೆ ಅಂತ ಹೇಳಾಕತ್ತೀನ್ರಿ.
ಗೌಡ್ರಿಗೆ ಗೌಡ್ರಿಗೆ ಗೌಡ್ರಿ ಗೌಡ್ರಿ ಗೌಡ್ರಿಗೆ
ಇಲ್ರಿ ನಾ ಮಾಡ್ತೀವ್ರಿ ಮಾಡ್ತೀವ್ರಿ ಇಲ್ರಿ ಮಾಡ್ತೀವಿ.
ಇಂತ ರಬ್ಸುದ್ ಗೊತ್ತೈತಿ. ಅಲ್ಲಿ ಹೋಗಿ ಅಗಡಿ ಹಾಕ ನಾ ಹಾಕಿ ನೋಡಿ ಸದ.
ಹ್ಞೂ ಹ್ಞೂ ಹೋಗಿ ಬರ್ರಿ.
ಗೌಡ್ರ
ಕಲ್ಯ ಮಂಗ್ಯನ ಮಗನ ಬಾಯ್ಲಿ ಕೊಂಡ್ರು ಲೇ.
ಏ ಏ ಕಲ್ಯ ಏ ಮಲ್ಯ ಹ್ಮ್
ಹ್ಞೂ ಮಂಗ್ಯನ ಮಗ ಗೌಡ ಹೆಂಗದ ನೋಡಿ ಮ ಸಣ್ಕಿ ಕಾವಾಗ್ಯಾನ ಮಗ, ಮಂಗ್ಯನ ಮಗ ಬಾಯಿಗೆ ಬಂದಂಗ ಮಾತಾಡ್ತಾನ.
ಇದ್ರಟದಾನ ಕಾವಿನಟದ ನಮ್ಗ ಬಾಯಿ ಬಂದ ಮಾತಾಡ್ತಾನ.
ಅದಕ್ಕೆ ಪಂಚ್ ಡೈಲಾಗ್ ಹಂಗೆ ಹೊಡೆದ್ ನಾನು.
ಮಸ್ತ್ ಹೊಡ್ದಿ ಅಡಿ ಎತ್ತ ಕತ್ತ ಜತ್ತ
ಎತ್ತ ಕತ್ತ ಎತ್ತ ಅಂತೇಳಿ ಸುಮ್ಮ ಏನ್ರ ಅಂದ್ ಬಿಡುದ್ಲೇ.
ಮಗ ವಾದ ಚೇನಿ ಮಾಡು ನೀ ಕೂತ್
ಕೋಣ್ ಇನ್ನೇನು ನೆಳ್ಳನ ನೆಳ್ಳ ಪಗರ.
ಕೂತ್ರು ಪಗಾರೆ ನಿತ್ರು ಪಗಾರೆ
ಹ್ಞೂ ಮಗ ಆರಾಮ್ ಆರಾಮ್ ಹೊಡ್ಯಾವನಿ.
ನೆರಳ ಅಂತದೈತಿ.
ಎಲ್ಲಿ ಬಿಡ್ಲೆ ಏನಾತು ನಿಂದ ಗೌಡನ ಮಗಳು ಮತ್ತೆ ಭೇಟಿ ಹಾಕನತ್ತಿಲ್ಲ ಯಾವಾಗ ಯಾವಾಗ
ಹಾಲು ಹಿಡಿದು ಬಡ್ಡೆ ಕೂತೇವು. ಬರ್ಲಿಲ್ಲ ಈಗ ನೋಡು ಹಾಕೊಂಡು ಹಿಂಗೆ ಅದಾಳ ಸೇಮ್ ಮಸ್ತ್ ಅದಾಳ ಹಿಂಗೆ.
ಸೇಮ್ ಹಿಂಗೆ ಅದಾಳನ್ಲೆ ಹಿಂಗದಾಳಿಲ್ಲ.
ನನಗಾರ ತೋರ್ಸ್ಲಾ, ನೀವು ಒಬ್ಬನೇ ನೋಡ್ತಿ.
ನೀನೋ ಲವ್ ಮಾಡ್ತೀವಿ ನಾವು ಮಗಳೇ
ಏ ನನಗೂ ಬೇಕಲ್ಲ ಮತ್ ನೀವು ಒಬ್ಬನೇ ಮಾಡ್ರಿ ಹಂಗ ಮಲ್ಯ.
ಮಗಳೇ.
ಏ
ಹ್ಞೂ ನಮ್ಮ ಅವ್ವನ ಮುಂದೆ ಹೇಳ್ತಾನ ಮಗನ ಮತ್ತು.
ನಾನು ನಮ್ಮ ಅಪ್ಪನ ಮುಂದೆ ಹೇಳ್ತೀನಿ, ನೀವು ಒಬ್ಬನೇ ನೋಡಿದ್ರ.
ಹ್ಞೂ ಬಾ ಮಗನ ನಮ್ಮ ಅವ್ವನ ಮುಂದೆ ಹೇಳ್ತಾನ.
ನೀನು ಬಾ ಮಗನ, ನಮ್ಮ ಅಪ್ಪನ ಮುಂದೆ ಹೇಳ್ತಾನ.
ಹಿಂಗ ಮಾಡ್ತಾವಿಲ್ಲ ಸಣ್ಣ ಹುಡುಗರೇ.
ಹ್ಞೂ ಹಿಂಗೆ ಬರ್ತಾಳ ಹಿಂಗ.
ಏ ಮತ್ತು ಸಾವ್ಕಾರ ಬಂದಂದ್ರೆ ಬ್ಯಾರೆ ಮಾಡೋಣ ಈ ಸಲಿ.
ಹ್ಞೂ ಬ್ಯಾರೆ ಮಾಡೋಣ ಮಗನ.
ಅವ್ ದಾರ್ಯಾಗ ಬರ್ತಿರ್ತಾನಲ್ಲ, ಒಂದು ಪೈಪ್ ಇಟ್ಬಿಡುನು.
ಹ್ಞೂ ಹಾಂ
ಅವ್ ಕಾಲಿಟ್ಟಂದಾಗನ ಬಟನ್ ಹೊಡೆದು ಬಿಡುದು, ಬರ್ರಂಗ ನೀರು ಹೊಡೆದು ಬಿಡ್ತೈತಿ ನೋಡಿಲಿ.
ಅವ ಬಿದ್ದು ಬಿಡ್ತಾನ ಹಾಕೊಂಡ. ಹ್ಞೂ
ಹಿಂಗೆ ನೀರು ಹೊಡಿತೈತಿ ನೀ.
ತರಾರ
ನಮ್ಮ ಮಟ್ಟ ಜನಾರ ಯಾ ನನ್ನ ಮಕ್ಕಳು ಇಲ್ಲ. ಗೌಡ್ ಭಾಳ ಮಳೈತಿ.
ಶಬಾಷ್, ಏನ್ ಚಾನೆ ಇದಿಲ್ಲ ಮಲ್ಯಾನಿ.
ಅದಕ್ಕೆ ನೋಡ್ಲಿ, ನೀವು ಹುಡುಗಿನಾರ ಲವ್ ಮಾಡಾಕತ್ತಿ, ನಮ್ಮ ಮೆಂತೆ ಪಲ್ಯ ಕೊಡಾಕ್ ಬರ್ತನ. ಯಾವ್ದೋ ಕುರ್ಸಾಲನ್ ಪಲ್ಯ ಕಿರ್ಸಾನ ಪಲ್ಯ ಇದು
ಇದು ರಾಜಗಿರ್ ಪಲ್ಯ ಕಾಣ್ತೈತಿ.
ರಾಜಗಿರಿ ಪಲ್ಯನ.
ಹ್ಞೂ
ನಾವು ಸಣ್ಣವ್ರಿದ್ದಾಗ ಕುರ್ಸಾಲನ್ ಪಲ್ಯ ಐತಿತ್ತು.
ಇದು ನಾವು ನಾಜಿಗೆಲ್ ಪಲ್ಯ ಐತೇವ ಈಗ ನಾವು.
ನಮ್ಮ ಗೌಡ್ತಾರ ಭಾಳ ತಿಂತಾರೆ ಇದನ್ನು, ಅವ್ರಿಗೆ ಭಾಳ ಇಷ್ಟ.
ಹ್ಞೂ ಬಾತಿ ತಾರಂದು. ಹಾಂ
ಹ್ಞೂ ಇದನ್ನ ಒಯ್ಯಿನ್ಲೆ ಒಳ್ಳೆ ಮಾಡು ಏನ.
ನಾನು ಗೊಳೆ ಮಾಡೀನಿ ನೋಡಿ, ಲೆಟ್ ಮಾಡೀನಿ.
ಹ್ಞೂ ಮಗನ ನೀ ಮಾಡೋದೆಲ್ಲ ಮೇವು ಆಡಿಗೆ ಅದ.
ಇಲ್ಲ ಅವ್ರಿಗೆ ಹಿಂಗೆ ಕೊಡ್ತಾರೆ.
ನಾ ಎಷ್ಟು ಚಂದ ಎಷ್ಟು ಚಂದ ತೆಗ್ದ ನೋಡ್ರ.
ಬಡ್ಡಿ ಮ್ಯಾಲ ಮಾಡ್ಕಿತ್ತೇನಿ.
ಹ್ಞೂ
ಹಾ
ಮತ್ತು ಇದನ್ನು ಮ್ಯಾಲ ಮಾಡಿ ಹಚ್ಚಿದ್ರೆ ತೆಳಗೆ ಹೂವಾಕ.
ತಳಗ್ ಸಿಗ್ತೈತಿ.
ಹಾಂ ಮಗನ
ಬಾ ತಲಿ ಹಾಲೇ ಮಲ್ಯ ನಿಂದು.
ಕಲ್ಯ ಹಗರದ ನನ್ನ.
ಸಾಲಿಯಲ್ಲಿ ಕಲ್ತೀರಿ ಮಲ್ಯ ನೀ?
ಹಾಂ
ಸಾಲಿಯಲ್ಲಿ ಕಲ್ತಿ? ಶಾಲಿ ಶಾಲಿಯಿಂದ ಅಲ್ಲಿ ಕಲ್ತಿಯ?
ಅಲ್ಲಿ ಶಾಲಿ ಹಿಂದೆ. ಹ್ಞೂ ಹ್ಞೂ ಮಾಸ್ತರ್ ಮುಂದೆ ಸಾಲ್ಯಾಗ ಒಳಗೆ ಬಂದ್ರಂದಾಗ ನಾ ಕಿಟಕಿ ಹಿಂದೆ ನಿಂತು ಬಿಡ ಮಗ.
ಸಾಲಿಯಿಂದ ಕಲ್ತರು ಅಲ್ಲಿ ಕಲ್ತರು ಶಾನಿ ಅಕ್ಕಾರೇನು
ಭಾರಿ ಶಾನೆ. ಮತ್ತು ಅದಕ್ಕೆ ಇಂತಲ್ ಜಂತದನ್ನ.
ಇಂಟೆಲಿಜೆಂಟ್.
ಹ್ಞೂ ಇಲ್ಲ
ನಾ ನಾ ಶಾಲಿ ಮುಂದೆ ಕಲ್ತೀನಿ, ಇಂಟೆಲಿಜೆಂಟ್ ಅತ್ತಾರ ನನಗೆ.
ಮುಂದನು
ಏನು
ಗೌಡ್ ಬರ್ಬಾರ್ದು ನೋಡ್ಲಿ, ಮತ್ತು ಗೌಡ್ ಬರ್ತಾನ, ಗೌಡನ ಮಗಳು ಬರ್ತಾಳ ನೋಡ್ ಮತ್ತೆ.
ಏನು
ನೋಡು
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರ್ಲಿಲ್ಲ. ಹೂವಂತೀಯ ಮಾವ, ಹೂವಂತೀಯ, ಹೂ
ಮಲ್ಲ ಹುಡುಗಿ ಹ್ಞೂ ಅಂತೀಯ ಇಲ್ಲ ಹ್ಞೂ ಅಂತೀಯ?
ಹ್ಮ್ ಅವ್ರ ಅಪ್ಪಗ್ ಗೊತ್ತಾದ್ರ ಕಾಲ್ಮರಿ ಅಂತೀಯ, ಇಲ್ಲ ಬಾಯಾಗ ಬೂಟ್ ಅಂತೀಯ?
ನನಗೆ ಇಷ್ಟ ಆಕೈತಿ, ನನಗೆ ಇಷ್ಟ ಆಕೈತಿ.
ನಿನಗೀಗ ಇಷ್ಟ ಆಕತಿ, ಹಿಂದಿಗಡೆ ಕಷ್ಟ ಆಕತಿ,
ಇಲ್ಲ ನನಗೆ ಫಸ್ಟ್ ಆತೈತಿ, ಇಲ್ಲ ಲಾಸ್ಟ್ ಆತೈತಿ.
ಇಲ್ಲ ರಾತ್ರಿ ಮಧ್ಯಾಹ್ನದಾಗ ಆಕತಿ. ಪಿಂಡ್ರಿ ಮಗನ.
ಏನ್ ಏನೇನ ಮಾತಾಡ್ತಾನ ಅಲ್ಲೋ ಕಲ್ಲೆ ಮಲ್ಲೆ ಕೆಲ್ಸ ಮಾಡಕ್ ಬಂದಿರಿ, ಎದಕ್ ಬಂದಿರಿ? ನಮ್ಮಪ್ಪ ಬರ್ಬೇಡ ಅಂದ್ರ ಆದ್ರೂ ನಾ ಇಲ್ಲಿ ಬಂದೀನಿ. ಏನೇನ್ ಬ್ಯಾರೆ ಬ್ಯಾರೆ ಮಾತಾಡತ್ತೀರಿ? ಏ ಹಿಂಗ್ಯಾಕ್ ನಗಾಕತ್ತಿ?
ಏ ಮಂಗ್ಯಾನ ಮಗನ, ಚೆನ್ನಾಗಿ ಮಾತಾಡಕ್ಕೆ.
ಏ ಮಲ್ಯ ನನಗೆ ಹೊಡ್ತಿಲ್ಲ.
ಇದೇನ ಎಮ್ಮಿ ಕತ್ತಿ ಎಲ್ಲಾ ಉದ್ರಂಗ್ ಓದಿರ್ತೀರಿ.
ಮತ್ ನಿನ್ ಲವರ್ ಬಂದ.
ಹಿಂದಿನ ಜನ್ಮ ಇದು ಇದು ಆಗಿದ್ರಿ ಏನ? ಹಿಂಗ್ಯಾಕ್ ಮಾಡತ್ತೀರಿ? ಏನಾಗೈತಿ?
ಹಾ ಇಲ್ರಿ, ನಾವು ಕೆಲಸ ಮಾಡತ್ ಹೇಳ್ಯಾರ್ರಿ ಗೌಡ್ರಿ.
ಮತ್ ಕೆಲ್ಸ ಮಾಡ್ಬಿಟ್ಟು ಏನ್ ಮಾಡಾಕತ್ತೀರಿ?
ಮುಂದ್ ಮಾಡಾಕತ್ತಿದ್ದೀವ್ರಿ, ನೀವು ಏನೋ ಅಂದ್ರಲ್ಲ ನಾಟಿ ಫುಲ್ ಎಲ್ಲ ಅಂದಲ್ಲತ್ತಿರ್ಲೆ.
ಏ ನಾಟಿಫುಲ್ ಗಿಟಿಫುಲ್ ಏನ್ ಬ್ಯೂಟಿಫುಲ್ ನಾನ್ ಸೆನ್ಸ್ ಕಾಮನ್ ಸೆನ್ಸ್ ಇಲ್ಲ.
ಏನಪ್ಪ
ಏನ್ರಿ ಲೈಸೆನ್ಸ ಕಾಗದ ಪತ್ರ ಆರ್ ಸಿ ಬುಕ್ಕ ಮಾತಾಡ್ತಿರ್ಲ ಬರೇ, ಹಂಗಂದ್ರಿ ಏನ್ರಿ?
ಆರ್ ಟಿ ಆಫೀಸ್ನಾಗ ಡ್ಯೂಟಿ ಮಾಡ್ತೀರೇನ್ರಿ?
ಹಾ ನಮ್ಮ ಅಪ್ಪಂದ ಕಾಲ್ ಮಾರ್ ತಗೊಂಡ್ ಬ್ಯಾಗ್ ಇಟ್ಟಂಗ.
ಕಾಲ್ ಮರಿ ಬೂಟು ಆಮೇಲೆ
ಕಲ್ಯ ಇವ್ರಪ್ಪ ಮಕ್ಕಳು ಕಾಲ್ಮರ್ಯಾಗ ಹುಟ್ಟಿದಂಗ ಕಾಣ್ತಾರ್ಲಿ. ಆ ಕಾಡ್ದ ಈ ಕಡ್ದು ಬರ್ತಾರ ಮಕ್ಳು ಕಾಲ್ಮರಿ ಕಾವಾಸಿ ಹೊಡ್ಲಿ ಅಂತಾರ, ಆ ಕಾಡ್ದ ಈ ಕಡೆ ಬರ್ತಾರ ಮಕ್ಳು ಕಾಲ್ಮರಿ ಕಾವಾಸಿ ಹೊಡಿಲಿ ಅಂತಾರ.
ಕೇಳ ಮಲೆ ಚೆನ್ನಾಗೆ.
ಇದು ರೀ ನಿಮ್ಮ ಅಪ್ಪಾರು ನೀವು ಕಾಲ್ಮರ್ಯಾಗ ಹುಟ್ಟಿರೇನ್ರಿ?
ಹಾ ರೀ. ಅಲ್ಲ ನಾನ್ ಸೆನ್ಸ್ ಎಲ್ಲಾರು ಚಪ್ಪಲಿ ಕಾಲ್ ಮೇಲೆ ಹುಟ್ಟಿರ್ತಾರ ಏನ್? ಬುದ್ಧಿ ಇಲ್ಲ ನಿಮ್ಗ?
ರೀ ಮೇಡಮ್ ಅವ್ರಿ, ಶಾವಕಾಶ ರೀ, ಕೊಂಚ ಬಿ ತೆಳಗ್ ಬರ್ತೈತ್ರಿ.
ಮಂಗ್ಯನ ಮಂಗ್ಯನ ಮಗನ ಕೊಂಚಿಗೆ ಅಟ್ಟ ಅಲ್ಲ ಚಾಟಿ ತೆಳಗ್ ಬೀಳಾಕತೈತಿ, ಕೊಂಚಿಗೆ ಲೆಕ್ಕಕ್ಕೆ ಹೋಗ್ಯಾನ ನಿಮ್ಮ ಅಮ್ಮಗ. ಇದು ರೀ ನಾವೇನು ಮಾಡಂಗಿಲ್ರಿ. ಮತ್ತ ನಮಗ ನೀವು ಕೊಂಚಿಗಾಗ ಬಡದ್ರಿ ಏನೂ ಆಗಂಗಿಲ್ರಿ, ಹೂವಿಲೆ ಬಡ್ದಂಗ ಆಕತ್ರಿ.
ಹಾ ರೀ.
ಹ್ಞೂ ರೀ ಹ್ಞೂ ರೀ.
ಕೆಲ್ಸ ಮಾಡ್ರಿ ಈಗ ಮುಚ್ಕೊಂಡ್.
ರೀ ಮೇಡಮ್ ಅವ್ರಿ, ಕೆಲಸ ಮಾಡೋದಂದ್ರಿ ಏನ್ರಿ?
ಹೇ ಏನ್ ಮಾಡಕ್ ಬಂದಿರಿ ಅದು ಮಾಡ್ರಿ.
ರೀ
ಮಂಗ್ಯನ ಮಗನ ಅವ್ರು ಹೇಳಿದ್ ಕೇಳ, ಈ ಏನ್ ಕೆಲಸ ಮಾಡೋಣ್ರಿ
ಹಾ ಎದಕ್ ಬಂದಿರಿ ನೀವು?
ನಾವ್ರಿ? ಕಿ ಕಿ ಕಿತ್ತಾಕ್ರಿ. ಹಾ
ಹರಿ ಯಾಕ್ರಿ?
ಕಿತ್ ಕಿತ್ ಕಿತ್ತೀರಿ ನೀವು.
ಹ್ಮ್
ಶೇಂಗಾ ಕಸ ಕಿತ್ತಾತಿರಿ.
ಹಾ ಕಸಾನೆ ಐತ್ರಿ ಇಲ್ಲಿ ಕಿತ್ರಿ.
ರೀ ಮೇಡಮ್ ಅವ್ರಿ, ರೀ ಮೇಡಮ್ ಅವ್ರಿ, ಎರಡು ನಿಮಿಷ ಅಲ್ಲಿ ಬರ್ತೀರಿ, ನಿಮ್ಮ ಕಡೆ ಕೆಲಸ ಐತ್ರಿ.
ಹಾ ಏನ್ರಿ? ಹಾ ಹಾ ನನ್ ಕಡೆ ಏನ್ ಕೆಲ್ಸ ಐತ್ರಿ?
ಒಂದೇ ನಿಮಿಷ ಕೆಲಸ ಐತ್ರಿ,
ಏನ್ ಕೆಲ್ಸ? ಇಲ್ಲೇ ಮಾತಾಡ, ಅಲ್ಲಿ ಏನ್ ಮಾತಾಡೋದೈತಿ?
ಸ್ವಲ್ಪ ಪರ್ಸನಲ್ ಐತ್ರಿ ಮೇಡಮ್ ಅವ್ರಿ.
ಅದೇ ಏನ್ ಪರ್ಸನ್ ಇಲ್ಲೇ ಮಾತಾಡ್ರಿಪ್ಪ.
ನಾನು ಮಂದಿ ಮುಂದೆ ಹೇಳಕ್ ನಾಚಿಗೆ ಬರ್ತೈತ್ರಿ.
ಇಲ್ಲಿ ಯಾರ್ ಮಂದಿ ಅದಾರ್ರಿ?
ಅಲ್ಲೇ ಒಬ್ರೇ ಹೋಗೋಣ ನಾನು ನೀವು ಕೂಡಿ.
ಇಲ್ಲೇ ಮಾತಾಡ್ರಿ.
ಮಂಗ್ಯಾನ ಮಗನ ಕಲ್ಯ, ನಾವು ಮಂದಿ ಆದಿವನು.
ಇಲ್ಲ ದೋಸ್ತ, ನಂದು ಹಾಕದ್ ಪರ್ಸನಲ್.
ಹ್ಞೂ ಇಬ್ರು ಕೂಡಿ ಒಂದ್ರಾಗ ಮಕ್ಕೋತೀವಿ, ಇಬ್ರು ಕೂಡಿ ಒಂದ್ರಾಗ ತಿಂತೀವಿ.
ನೀನ್ ನೀನ್ ಬಿಟ್ಟು ಅದು ನನ್ನ ಮಲ್ಯಾನ
ಮತ್ತೆ ಆಕಿ ಬರಾನ ತುತ್ತು ಕೊಡಾಕ ಬರಾನ ಅದೇನೋ ಅಂತಾರಲ್ಲ ಹಂಗೆ ಮಾಡಾಕತ್ತಿಲ್ಲ. ಮತ್ತೆ
ಇಲ್ಲ ದೋಸ್ತ, ನೀನ್ ಬಿಟ್ಟು ಅದನ್ನ ಇಲ್ಲ ಪರ್ಸನಲ್ ಮಾತಾಡ್ದಿತ್ತ ಅಟ್ಟೆ ರಂಬಿಸ್ ಕೇಳತ್ತೀನಿ ನೋಡು.
ಹ್ಮ್ ಮುಂದೇನು ನಾ ಮುಂದೇನು ಬಾ ಮಗನೇ ನಮ್ಮ ಅಪ್ಪನ ಮುಂದೆ.
ಇವ್ರದೊಳ ನೀ ದೋಸ್ತೆ, ನೀನ ಚಡ್ಡಿ ದೋಸ್ತ.
ಸರಿ ಮಗನ, ನಾನು ತ್ಯಾಕ್ ಬಡಿಬ್ಯಾಡ ನೀ. ಪಾರಿವಾಳ ಬಂದತ್ತೆ ಹೇಳಿ ಈ ಹುಲಿನ ಮರಿಲಕತ್ತಿ.
ಇಲ್ಲ ದೋಸ್ತ, ಈ ಹುಲಿ ಮರಿ ಅಂದ್ರೆ ಮರಿತೇನ?
ನಾನು ಸಿಂಹ.
ನೀ ಮುಂಗ್ಲಿ ಮರಿ ಆಗಿಲ್ಲ ದೋಸ್ತ.
ಮುಂಗುಲಿ ಮರಿಯಾಗ ಮಗನ ಸರಿ ಮಗನ, ನಾನು ನಾ ನಾ ಮುಂಗ್ಲೇನ?
ಹರ್ಯಾಗ ಹರ್ಯಾಗ ಮುಂಗ್ಲಿ ಮರಿ ಹರ್ಯಾಗದ ಮುಂಗ್ಲಿ ಮತ್ತಿ ನೋಡ್ತಾರ ಇಲ್ಲ ದೋಸ್ತ? ಚಲೋ ಆಗ್ಬೇಕಲ್ಲ ನನಗ, ಮುಂಗ್ಲಿ ಮತ್ತಿ ನೋಡ್ಬೇಕಲ್ಲ ಹರ್ಯಾಗಿದ್ದ ದೋಸ್ತ.
ಹ್ಮ್ ಸಾವ್ಕಾರ್ತವ್ರು ಎಟ್ಟು ಬೈತಾರ ನಮಗ. ನಾನು ನಮ್ಮ ಅಪ್ಪನ ಮುಂದೆ ಹೇಳ್ತಾನ ಬಾ ಮಗನ. ನೀ
ಇವೇನ ಹುಲಿ ಹಾವು ಮಾತಾಡ್ತ ನಾಲೆಜ್ ಐತಿ ನಿಮ್ಗ?
ನಾಲೆಜ್ ಬರ್ಬೇಕಾದ್ರ ನಾವು ಕಾಲೇಜ್ಗೆ ಹೋಗಿಲ್ರಿ, ಅದಕ್ಕೆ ನಮಗ ಜನ್ರೇಟರ್ ನಾಲೆಜ್ ಇಲ್ರಿ. ನಾವು ಕಾಲೇಜ್ಗೆ ಹೋಗಿದ್ದೀವಿ ಅಂದ್ರೆ ನಾಲೆಜ್ ಬರ್ತಿತ್ರಿ, ನಾಲೆಜ್ ಬರ್ತಿತ್ರಿ. ಮಂಗನ್ ಮಗನ ಎಲ್ಲ ಹೇಳಕತ್ತನು.